ಎಲ್ಲರಿಗೂ ನಮಸ್ಕಾರ. Paaka - Shloka ಚಾನಲ್ಗೆ ಸ್ವಾಗತ. ಜಗದ್ಗುರು ಶ್ರೀಮದ್ Shankaracharyaru ರಚಿಸಿದಂತಹ ಶ್ರೀ ಶಿವಪಂಚಾಕ್ಷರ ಸ್ತೋತ್ರ ಮತ್ತು ಅದರ ಭಾವಾರ್ಥದೊಂದಿಗೆ ನಾನಿವತ್ತು ಬಂದಿದ್ದೀನಿ. Shankaracharyaru ರಚಿಸಿದಂತಹ ಎಲ್ಲ ಸ್ತೋತ್ರಗಳು ಕೂಡ ಅತ್ಯಂತ ಅದ್ಭುತವಾದಂಥದ್ದು, ಅರ್ಥಪೂರ್ಣವಾದಂಥದ್ದು. ನಮ್ಮಂಥ ಜನಸಾಮಾನ್ಯರೆಲ್ಲರೂ ಭಗವಂತನ ಕೃಪೆಗೆ ಪಾತ್ರರಾಗಬೇಕೆಂದು ಅನೇಕ ದೇವತಾ ಸ್ತೋತ್ರಗಳನ್ನು Shankaracharyaru ರಚಿಸಿದ್ದಾರೆ. ಭಗವಂತ ಒಬ್ಬನೇ ಆದರೂ ಕೂಡ ಭಗವಂತ ಧರಿಸಿದ ಎಲ್ಲ ಸ್ವರೂಪಗಳ ಮೇಲೂ ಸ್ತೋತ್ರಗಳನ್ನು ರಚಿಸಿದ್ದಾರೆ. ಈ ಶಿವಪಂಚಾಕ್ಷರ ಸ್ತೋತ್ರದ ಫಲಶ್ರುತಿ ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ, ಪಂಚಾಕ್ಷರಯುತವಾದ ಅಂದರೆ ನ ಮ ಶಿವಾಯ ಈ ಐದು ಅಕ್ಷರಗಳನ್ನು ಒಳಗೊಂಡಂತಹ ಈ ಸ್ತೋತ್ರವನ್ನು ಯಾರು ಶಿವನ ಸನ್ನಿಧಿಯಲ್ಲಿ ಓದ್ತಾರೋ ಅಥವಾ ಕೇಳ್ತಾರೋ ಹೇಳ್ತಾರೋ ಅಂಥವರಿಗೆ ಅಂತ್ಯದಲ್ಲಿ ಶಿವಲೋಕ ಪ್ರಾಪ್ತಿಯಾಗತ್ತೆ, ಸ್ವರ್ಗ ಪ್ರಾಪ್ತಿಯಾಗತ್ತೆ, ಮತ್ತು ಶಿವನ ಜೊತೆ ಸಂತೋಷವನ್ನು ಅನುಭವಿಸುತ್ತಾರೆ ಎಂದು ಹೇಳ್ತಾರೆ. ಬನ್ನಿ ಹಾಗಿದ್ರೆ ತಡ ಮಾಡದೆ ಈ ಪಂಚಾಕ್ಷರ ಮೂಲಮಂತ್ರವನ್ನು ಒಳಗೊಂಡಂತಹ ಈ ಶಿವಪಂಚಾಕ್ಷರ ಸ್ತೋತ್ರವನ್ನು ಮೊದಲಿಗೆ ಕೇಳೋಣ, ನಂತರದಲ್ಲಿ ಭಾವಾರ್ಥವನ್ನು ಕೇಳೋಣ. ಅಥ shivapachaksharastotram. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಸಲಿಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರಮುಖ್ಯ ಬಹುಪುಷ್ಪಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರೀ ವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠಕುಂಭೋದ್ಭವ ಗೌತಮಾರ್ಯ ಮುನೀಂದ್ರದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಅಕಾರಾಯ ನಮಃ ಶಿವಾಯ.
ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಇತಿ ಶ್ರೀಮತ್ಶಂಕರಭಗವತಃ ಕೃತೌ shivapachaksharastotram. ಈಗ ಶಿವಪಂಚಾಕ್ಷರ ಸ್ತೋತ್ರದ ಒಂದೊಂದೇ ಶ್ಲೋಕ ಹಾಗೂ ಅದರ ಭಾವಾರ್ಥವನ್ನು ಕೇಳ್ತಾ ಹೋಗೋಣ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಸರ್ಪರಾಜನನ್ನು ಹಾರವನ್ನಾಗಿಸಿಕೊಂಡಿರುವ ಮುಕ್ಕಣ್ಣನಾದ, ಭಸ್ಮವನ್ನು ಲೇಪಿಸಿಕೊಂಡಿರುವ ಮಹೇಶ್ವರನು ನಿತ್ಯನೂ ಶುದ್ಧನೂ ಆದ, ದಿಕ್ಕುಗಳನ್ನೇ ತನ್ನ ಬಟ್ಟೆಯನ್ನಾಗಿ ಮಾಡಿಕೊಂಡಿರುವ ನಮಃಶಿವಾಯ ಎಂಬ ಮೂಲಮಂತ್ರದ ಮೊದಲನೇ ಅಕ್ಷರವಾದ ನಕಾರ ಸ್ವರೂಪನಾದ ಶಿವನಿಗೆ ನಮಸ್ಕಾರ. ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಮುಖ್ಯ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಮಂದಾಕಿನಿ ನದಿಯ ನೀರನ್ನು ಮತ್ತು ಚಂದನವನ್ನು ಲೇಪಿಸಿಕೊಂಡಿರುವ ನಂದೀಶ್ವರ ಮೊದಲಾದ ಪ್ರಮಥಗಣಗಳಿಗೆ ಒಡೆಯನಾದ, ಮಂದಾರವೇ ಮೊದಲಾದ ಅನೇಕ ಬಗೆಯ ಹೂವುಗಳಿಂದ ಪೂಜಿತನಾಗುವ ನಮಃಶಿವಾಯ ಎಂಬ ಮೂಲಮಂತ್ರದ ಎರಡನೇ ಅಕ್ಷರವಾದ ಮಕಾರ ಸ್ವರೂಪನಾದ ಶಿವನಿಗೆ ನಮಸ್ಕಾರ. ಶಿವಾಯ ಗೌರಿ ವದನಾಬ್ಜವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ಗೌರಿಯ ಮುಖಕಮಲ ಸಮೂಹಕ್ಕೆ ಸೂರ್ಯನಂತಿರುವವನು, ದಕ್ಷಯಜ್ಞವನ್ನು ನಾಶ ಮಾಡಿದವನು, ನೀಲಕಂಠನು ವೃಷಭಧ್ವಜನೂ ಆದ ನಮಃಶಿವಾಯ ಎಂಬ ಮೂಲಮಂತ್ರದ ಮೂರನೇ ಅಕ್ಷರವಾದ ಶಿಕಾರ ಸ್ವರೂಪನಾದ ಶಿವನಿಗೆ ನಮಸ್ಕಾರ. ವಸಿಷ್ಠ ಕುಂಭೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ವಸಿಷ್ಠ ಕುಂಭದಲ್ಲಿ ಜನಿಸಿದ ಅಗಸ್ತ್ಯ ಗೌತಮರೇ ಮೊದಲಾದ ಮುನಿಶ್ರೇಷ್ಠರಿಂದ ಪೂಜಿಸಲ್ಪಡುವ ಚಂದ್ರಶೇಖರನು ಚಂದ್ರ, ಸೂರ್ಯ, ಅಗ್ನಿ ಎಂಬ ಮೂರು ಕಣ್ಣುಗಳನ್ನು ಹೊಂದಿದ ನಮಃಶಿವಾಯ ಎಂಬ ಮೂಲಮಂತ್ರದ ನಾಲ್ಕನೇ ಅಕ್ಷರವಾದ ವಕಾರ ಸ್ವರೂಪನಾದ ಶಿವನಿಗೆ ನಮಸ್ಕಾರ.
ಯಕ್ಷಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಯಕ್ಷಸ್ವರೂಪನು, ಜಟಾಧರನು, ಪಿನಾಕಹಸ್ತನು, ಸನಾತನಾಗಿರುವವನು, ದಿವ್ಯನು, ದೇವನು, ದಿಗಂಬರನೂ ಆದ ನಮಃಶಿವಾಯ ಎಂಬ ಮೂಲಮಂತ್ರದ ಐದನೇ ಅಕ್ಷರವಾದ ಯಕಾರ ಸ್ವರೂಪನಾದ ಶಿವನಿಗೆ ನಮಸ್ಕಾರ. ಫಲಶ್ರುತಿ: ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಪಂಚಾಕ್ಷರ ಮೂಲ ಮಂತ್ರವನ್ನು ಒಳಗೊಂಡಂತಹ ಈ ಸ್ತೋತ್ರವನ್ನು ಯಾರು ಶಿವನ ಸನ್ನಿಧಿಯಲ್ಲಿ ಓದ್ತಾರೋ ಅವರು ಅಂತ್ಯದಲ್ಲಿ ಶಿವಲೋಕವನ್ನು ಹೊಂದ್ತಾರೆ ಮತ್ತು ಶಿವನ ಜೊತೆ ಅವರು ಸಂತೋಷವನ್ನು ಅನುಭವಿಸ್ತಾರೆ ಅಂತ ಫಲಶ್ರುತಿಯಲ್ಲಿ ಹೇಳಲಾಗಿದೆ. ಇತಿ ಶ್ರೀಮತ್ಶಂಕರ ಭಗವತ ಕೃತೌ ಶಿವಪಂಚಾಕ್ಷರ ಸ್ತೋತ್ರಂ ಸಂಪೂರ್ಣಂ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.